Toxic toxic toxic. ಈಗ ಯೂಟ್ಯೂಬ್ ತೆಗೀರಿ, ಇನ್ಸ್ಟಾಗ್ರಾಮ್ ತೆಗೀರಿ, ನ್ಯೂಸ್ ಚಾನಲ್ ತೆಗೀರಿ, ಅದ್ರ ಎಲ್ಲದರಲ್ಲೂ ಟಾಕ್ಸಿಕ್ಗೆ ಸುದ್ದಿ. ಯಾಕೆ ಇನ್ನೂ ರಿಲೀಸೇ ಆಗಿಲ್ಲ, ಒಂದು ಟ್ರೈಲರ್ ಬಿಟ್ಟಿಲ್ಲ, ಒಂದು ಸಾಂಗ್ ಬಿಟ್ಟಿಲ್ಲ, ಆದರೂ ಈ ಮಟ್ಟಕ್ಕೆ ಹೈಪ್ ಕ್ರಿಯೇಟ್ ಆಗೈತೆ ಅಂದರೆ ಅದಕ್ಕೆ ಒಂದೇ ಒಂದು ಕಾರಣ, ಒಬ್ಬರೇ ಒಬ್ಬರು ಕಾರಣ ಅದಕ್ಕೆ, ರಾಕಿ ಬಾಯ್, ರಾಕಿಂಗ್ ಸ್ಟಾರ್ ಯಶ್ ಅವರು. ರಾಕಿಂಗ್ ಸ್ಟಾರ್ ಯಶ್ ಅವರು KGF 1, KGF 2 ಕೊಟ್ಟರು, ಅವಕ್ಕೆ ಇಡೀ ಇಂಡಿಯಾನೇ ಶೇಕ್ ಮಾಡ್ರೆ. ಇದಕ್ಕೆ ಅವ್ರ ಮುಂದಿನ ಫಿಲಮ್ ಯಾವುದು, ಯಾವ ಥರ ಇರುತ್ತೆ ಅಂತ ಸಾವಿರಾರು ಜನ, ಕೋಟ್ಯಾಂತರ ಜನ ಕಾಯ್ಕೊಂಡ್. ಸೊ ಹಂಗಾಗಿ ಇನ್ನು ರಿಲೀಸ್ ಆಗ್ದಲೇ ಅಷ್ಟು ಕೋಟಿ ಕಲೆಕ್ಷನ್, ಇಷ್ಟು ಕೋಟಿ ಕಲೆಕ್ಷನು, ಆ ರೈಟ್ಸ್ ಎಲ್ಲ ಅಷ್ಟು ಕೋಟಿಗೆ ಹೋಯ್ತಂತೆ, ಸಾವಿರಾರು ಕೋಟಿಗೆ ಹೋಯ್ತಂತೆ, ಇನ್ನೂ ರಿಲೀಸ್ ಆಗಿಲ್ಲ. ಈ ಮಟ್ಟಕ್ಕೆ ಜನರು ಕ್ರೇಜ್ ಕ್ರಿಯೇಟ್ ಆಗೈತೆ ಅಂದರೆ ರಾಕಿ ಬಾಯ್ ಹವಾ ಯಾವ ಮಟ್ಟಕ್ಕೈತೆ. ಅವರೊಂದ್ಸಲ ಹೇಳಿದ್ದು, ಇಂಡಿಯಾ ನಮ್ಮ ಕರ್ನಾಟಕ ಫಿಲಮ್ನ ಬೇರೆ ಲೆವೆಲ್ಗೆ ತೊಗೊಂಡೋಗ್ತೀನಿ ಅಂತ. ಈ ಲೆವೆಲ್ಗೆ ತೊಗೊಂಡೋಗ್ತೀನಿ ಅಂತ ಯಾರು ಅಂದ್ಕೊಂಡಿಲ್ಲ. ವರ್ಲ್ಡ್ ಲೆವೆಲ್ಗೆ, ಹಾಲಿವುಡ್ ಲೆವೆಲ್ಗೆ, ಹಾಲಿವುಡ್ ಆ್ಯಕ್ಟರ್ಸ್ನ ಹಾಕೊಂಡು ಫಿಲಮ್ ಮಾಡೋ ಲೆವೆಲ್ಲಿಗೆ ಹೋಗ್ತೀನಿ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಶೇಕ್ ಮಾಡಿದ್ರು, ಹೊಡಿತೀನಿ ಅಂದರು ಹೊಡೆದ್ರು, ಇಂಡಿಯಾ ಹೊಡಿತೀನಿ ಅಂದರು ಹೊಡೆದ್ರು. ಈಗ ವರ್ಲ್ಡ್ is my territory ಅಂದವ್ರೆ. ಅದು ಈ ಫಿಲಮಿಂದ ಪ್ರೂವ್ ಆಗೋ ಲಕ್ಷಣಗಳು ಎಲ್ಲ ಕಾಣಿಸ್ತೈತೆ. ಈ ಮಟ್ಟಕ್ಕೆ ಒಬ್ಬ ಬಸ್ ಡ್ರೈವರ್ ಮಗ ಬೆಳಿತಾನೆ ಅಂದರೆ ಅವರಲ್ಲಿರೋ ಛಲ, ಹಠ, ಇನ್ನೊಂದು ಕನ್ನಡ ಮೇಲಿರೋ ಪ್ರೇಮ, ಪ್ರೀತಿ. ಈಗ ಎಷ್ಟೊಂದು ಜನ ಹೀರೋಗಳು ನೋಡಿದ್ವಿ ನಾವು, ಅವ್ರ ಫಿಲಮ್ ಆಯಿತು, ಅವ್ರ ಪೇಮೆಂಟ್ ಆಯಿತು, ಅವ್ರ ಕೆಲಸ ಆಯಿತು, ಮುಗೀತು. ಆದರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಹಂಗೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಅವರು ಹೇಳಿದರು ಕನ್ನಡನ ಬೇರೆ ಲೆವೆಲ್ ತೊಗೊಂಡೋಗ್ತೀನಿ ಅಂತ. ಅವರು ಪೇಮೆಂಟಿಗೆ ಆಸೆ ಪಡಲಿಲ್ಲ, ಕೋಟಿಗಟ್ಟಲೆ ಪೇಮೆಂಟ್ ಬರುತ್ತೆ ಅಂತ ಆಸೆ ಪಡಲಿಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿ ಕೆಳಗಿಲ್ಲ, ನಮ್ಮ ಫಿಲಮ್ಗಳು ಕೆಳಗೆ ಇರಲ್ಲ ಅಂತ, ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ ಅಂತ ತೋರಿಸಿದ್ದೆ ರಾಕಿಂಗ್ ಸ್ಟಾರ್ ಯಶ್ ಅವರು. ಇಂಥ ಹೀರೋನ ಪಡೆದಿರೋದು ನಾವು ಪುಣ್ಯವಂತರು. ಈಗ ಇದೇ ಹೀರೋ ಬಾಲಿವುಡ್ಡಲ್ಲೋ ತೆಲುಗು ಇಂಡಸ್ಟ್ರಿಯಲ್ಲೋ ಮತ್ತೊಂದು ಇಂಡಸ್ಟ್ರಿ ಆಗಿದ್ರೆ ಅವ್ರು ಯಾವ ಮಟ್ಟಕ್ಕೆ ಎತ್ತಿ ಕುರ್ತಿ ಮೆರೆಸ್ತಿದ್ರು ಅಂದರೆ, ಎಕ್ಸಾಂಪಲ್ ಬಾಹುಬಲಿ ಪ್ರಭಾಸ್ ಅವರೇ ಸಾಕ್ಷಿ. ಅವ್ರನ್ನ ಯಾವ ಮಟ್ಟಕ್ಕೆ ಹೋದರು ಬಾಹುಬಲಿ ಫಿಲಮಿಂದ ಅಂತ ಗೊತ್ತು. ಬಟ್ ಅವ್ರು ಮಾಡಿದ್ದು ಹೀರೋ ಆಗಿ, ಬಟ್ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಮಾಡ್ತಿರೋದು ನಿರ್ಮಾಪಕರಾಗಿ, ಕತೆ ಬರೆದಿರೋದು ಅವರೇ, ನಿರ್ಮಾಪಕರು ಸಹ ನಿರ್ಮಾಪಕರು ಅವರೇ, ಎಲ್ಲ ಆಗಿರೋದ್ರಿಂದ ಅದಕ್ಕಿಂತ ಹೆಚ್ಚಾಗಿ ಕನ್ನಡದವರು ಕನ್ನಡನ ಯಾವುದೋ ಮಟ್ಟಕ್ಕೆ ಹೋಗ್ಬೇಕಿದು, ರೀಚ್ ಮಾಡಬೇಕು, ಕನ್ನಡಿಗರು ಯಾವುದೇ ಕಾರಣಕ್ಕೂ ಕಡಿಮೆ ಇಲ್ಲ ಅನ್ನೋದು ತೋರಿಸಿದ್ದಿವ್ರೆ. ಸೊ ಹಂಗಾಗಿ ಕನ್ನಡಿಗರೆಲ್ಲ ಹೆವಿ ಸಪೋರ್ಟ್ ಮಾಡಬೇಕು, ನಿಮ್ಮ ಕೈಗಿಂತ ಮೀರಿ ಸಪೋರ್ಟ್ ಮಾಡಬೇಕು. ಯಾಕೆಂದರೆ ಅವ್ರು ನಮ್ಮ ಕೈ ಮೀರಿ ಹೊರ್ಟೋಗ್ಬಿಟ್ಟಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್ ಅವರು. ಆ ಮಟ್ಟಕ್ಕೆ ರೀಚ್ ಮಾಡಬೇಕು ಅಂತ.
ಟಾಕ್ಸಿಕ್ಕು ಇನ್ನೂ ಫಿಲಮ್ ರಿಲೀಸ್ ಆಗ್ತಾ ಇಷ್ಟು ಕೋಟಿ ಕಲೆಕ್ಷನ್ ಮಾಡ್ತೈತೆ ಅಂದರೆ ಒಬ್ಬ ಕನ್ನಡಿಗನಾಗಿ ನಾವು ತುಂಬ ಹೆಮ್ಮೆ ಪಡಬೇಕು, ತುಂಬಾ ಹೆಮ್ಮೆ ಪಡಬೇಕು. ಎಲ್ಲ ಹೇಳ್ತಾರೆ ಕನ್ನಡನ ಆ ಮಟ್ಟಕ್ಕೆ ಈ ಮಟ್ಟಕ್ಕೆ ತಗೊಂಡೋಗ್ತೀವಿ, ಕನ್ನಡ ಉಳಿಸ್ರಿ ಬೆಳೆಸ್ರಿ ಅಂತ. ಯಾರೂ ಮುಂದೆ ಇಲ್ಲ. ಆದರೆ ಇವ್ರಿಗೆಲ್ಲ ಐತೆ, ಕೋಟಿಗಟ್ಟಲೆ ಆಸ್ತಿ ಮತ್ತೊಂದು ಮತ್ತೊಂದು ಎಲ್ಲ ಐತೆ. ಇವರು ಈ ಮಟ್ಟಕ್ಕೆ ರಿಸ್ಕ್ ತಗೋಬೇಕು ಅಂತ ಅವಶ್ಯಕತೆಯೇ ಇಲ್ಲ. ಆದರೆ ಎಲ್ಲರ ಮುಂದೆ, ಎಲ್ಲ ಇಂಡಸ್ಟ್ರಿ ಮುಂದೆ ನಮ್ಮ ಇಂಡಸ್ಟ್ರಿ ಕಡಿಮೆ ಇಲ್ಲ ಅಂತ ತೋರಿಸಿದ್ದು ರಾಕಿಂಗ್ ಸ್ಟಾರ್ ಯಶ್ ಅವರು. ಈಗೆಲ್ಲ ಫಿಲಮ್ ಇಂಡಸ್ಟ್ರಿ ನಮ್ಮ ಹೀರೋಗಳೇ ನೋಡ್ತಾ ಇದೀವಿ, ಬೇರೆ ಇಂಡಸ್ಟ್ರಿಗಳಿಗಿಂತ ನಮ್ಮ ಹೀರೋಗಳೇ ನೋಡ್ತಾ ಇದೀವಿ. ಒಬ್ರು ಕಂಡ್ರೆ ಒಬ್ಬರಾಗಲ್ಲ, ಒಬ್ಬ ಫ್ಯಾನ್ ವಾರು, ಫ್ಯಾನ್ ವಾರು, ಒಬ್ಬ ಫ್ಯಾನ್ ಕಂಡ್ರೆ ಇನ್ನೊಬ್ಬ ಫ್ಯಾನ್ ಆಗಲ್ಲ. ಬೇರೆ ಇಂಡಸ್ಟ್ರಿ ಹಂಗಿಲ್ಲ, ಎಲ್ಲ ಒಗ್ಗಟ್ಟಾಗವ್ರೆ, ಒಗ್ಗಟ್ಟಾಗಿ ಮಾಡ್ತಾರೆ. ಅವ್ನು ದುಡ್ಡು ಸಾವಿರಾರು ಕೋಟಿ ಮಾಡ್ತಾರೆ, ಇವರು ಸಾವಿರಾರು ಕೋಟಿ ಮಾಡ್ತಾರೆ. ನಮ್ಮ ಇದರಲ್ಲಿ 10 ಕೋಟಿ 50 ಕೋಟಿ ಹೊಡೆಯೋಕ್ಕೆ ಸುಸ್ತು. ಅಂಥದ್ರಲ್ಲಿ ಯಶ್ ಅವರು ರಿಲೀಸ್ಗೆ ಮುನ್ನೆ ಈ ಮಟ್ಟಕ್ಕೆ ಕಲೆಕ್ಷನ್ ಆಗ್ತೈತೆ, ಈ ಮಟ್ಟಕ್ಕೆ ಹೆಸ್ರಾಗ್ತೈತೆ ಅಂದರೆ ಹೆಮ್ಮೆ ಪಡಬೇಕು. ಹೆಮ್ಮೆಗಿಂತ ಅವ್ರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ರಲ್ಲ, ಅದಕ್ಕೆ ನಮಗೆ ಖುಷಿಯಾಗಬೇಕು. ಸಿಂಪಲ್ಲು. ನಾವು ಅವ್ರು ಅಷ್ಟೊಂದು ಕಷ್ಟಪಡ್ಬೇಕಾದ್ರೆ ನಾವು ಈ ಸೋಷಿಯಲ್ ಮೀಡ್ಯಾಗಳಲ್ಲಿ ಮತ್ತೊಂದು ಮಗದೊಂದರಲ್ಲಿ ಅದ್ರ ಬಗ್ಗೆ ಪ್ರಮೋಷನ್ ನಾವು ಮಾಡಬೇಕು. ಅವ್ರು ಯಾವುದೇ ಕಾರಣಕ್ಕೂ ಮಾಡ್ಬೋದು ಪ್ರಮೋಷನ್. ನಾವು ನಮ್ಮ ಕರ್ನಾಟಕ ಫಿಲಮ್ಮು ಆ ಮಟ್ಟಕ್ಕೆ ರೀಚ್ ಆಗ್ತಿದೆ ಅಂದರೆ ನಮ್ಮದು ಜವಾಬ್ದಾರಿ, ನಮ್ಮ ಕರ್ತವ್ಯ ಅದು. ಅದನ್ನ ನಾವು ಮಾಡಬೇಕೆ ಹೊರತು ಯಾವ ಪರಭಾಷೆಯವ್ರು ಬಂದು ಮಾಡಲ್ಲ. ಚೆನ್ನಾಗಿದ್ರೆ ಎಲ್ಲ ಮಾಡ್ತಾರೆ. ಬರೋಕೆ ಜನಗಳು ಥಿಯೇಟ್ರಿಗೆ ಬರೋಕೆ ಮಾಡಬೇಕಲ್ಲ, ಬಂದೇ ಬರ್ತಾರೆ. ನಾವು ಮಾಡಲಿ ಮಾಡದೇ ಇರಲಿ, ಬಂದೇ ಬರ್ತಾರೆ. ಅದಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಇದ್ದು ಪವರ್ ಅಷ್ಟೇ.